ಭಾರತ ತಂಡಕ್ಕೆ 2024ರ ಐಸಿಸಿ ಟಿ20 ವಿಶ್ವಕಪ್ ಗೆದ್ದುಕೊಟ್ಟ ರೋಹಿತ್ ಶರ್ಮಾ ಅವರ ನಾಯಕತ್ವದಲ್ಲಿ ಮುಕ್ತಕಂಠದಿಂದ ಗುಣಗಾನ ಮಾಡಿದ ಪಾಕಿಸ್ತಾನ ಮಾಜಿ ನಾಯಕ ಶಾಹಿದ್ ಅಫ್ರಿದಿ ತಮ್ಮದೇ ದೇಶ ಬಾಬರ್ ಆಜಮ್ ಅವರ ನಾಯಕತ್ವವನ್ನು ಟೀಕಿಸಿದ್ದಾರೆ. ನಾಯಕ ಎಂದ ಮೇಲೆ ರೋಹಿತ್ ಶರ್ಮಾ ರೀತಿ ಇರಬೇಕು ಎಂದು ಅವರು ಹೇಳಿದ್ದಾರೆ. ತಂಡದಲ್ಲಿ ನಾಯಕತ್ವ ತುಂಬಾ ಮುಖ್ಯ. ನಾಯಕನ ಬಾಡಿ ಲ್ಯಾಂಗ್ವೇಜ್ ಹಾಗೂ ತಂಡದ ಬಾಡಿ ಲ್ಯಾಂಗ್ವೇಜ್ ತುಂಬಾ ಮುಖ್ಯವಾಗುತ್ತದೆ. ನಾಯಕನಾದವನು ಉದಾಹರಣೆಯಾಗಿರಬೇಕು. ಇದಕ್ಕೆ ರೋಹಿತ್ ಶರ್ಮಾ ಅವರು ಉತ್ತಮ ಉದಾಹರಣೆಯಾಗಿದ್ದಾರೆ ಎಂದು 398 ಒಡಿಐ, 99 ಟಿ20I ಪಂದ್ಯಗಳನ್ನು ಆಡಿರುವ ಶಾಹಿದ್ ಅಫ್ರಿದಿ ಹೇಳಿದ್ದಾರೆ. ರೋಹಿತ್ ಶರ್ಮಾ ಅವರ ಆಟವನ್ನು ನೋಡಿ, ಅವರ ಆಡುವ ಶೈಲಿಯನ್ನು ನೋಡಿ ಕೆಳ ಕ್ರಮಾಂಕದ ಬ್ಯಾಟ್ಸ್ಮನ್ಗಳು ಕೂಡ ವಿಶ್ವಾಸದೊಂದಿಗೆ ಬಂದು ಆಡುತ್ತಾರೆ. ಇದಕ್ಕೆ ನಾಯಕ ಕಾರಣ. ನಾಯಕ ಆಕ್ರಮಣಕಾರಿಯಾಗಿ ಆಡಬೇಕು. ತಂಡದಲ್ಲಿ ನಾಯಕನ ಪಾತ್ರ ಅತ್ಯಂತ ಪ್ರಮುಖವಾಗಿದೆ ಎಂಬುದನ್ನು ನಾನು ಬಲವಾಗಿ ನಂಬುತ್ತೇನೆ ಎಂದು ಪಾಕ್ ಮಾಜಿ ತಿಳಿಸಿದ್ದಾರೆ. ಪಾಕಿಸ್ತಾನ ಕ್ರಿಕೆಟ್ ಮಂಡಳಿಯ ಅಧ್ಯಕ್ಷರ ಮನಸ್ಸಿನಲ್ಲಿ ಈಗ ಏನಿದೆ ಎಂದು ನನಗೆ ಗೊತ್ತಿಲ್ಲ. ತಂಡದಲ್ಲಿ ಏನಾದರೂ ಬದಲಾವಣೆಯನ್ನು ಮಾಡುತ್ತಾರಾ ಅಥವಾ ಇದೇ ತಂಡವನ್ನು ಉಳಿಸಿಕೊಂಡು ಬೆಂಬಲ ನೀಡುತ್ತಾರಾ ಎಂಬುದನ್ನು ತಿಳಿದುಕೊಳ್ಳುವ ಕುತೂಹಲವಿದೆ ಎಂದು ಹೇಳಿದ್ದಾರೆ.